Sira public ನ್ಯೂಸ್ಗೆ ಸ್ವಾಗತ. ಭಕ್ತರು ಶ್ರದ್ಧೆ ಭಕ್ತಿಯಿಂದ ಬೇಡಿದ ವರವನ್ನ ಕರುಣಿಸುವ ದೇವಿ ಭಕ್ತರ ಇಷ್ಟಾರ್ಥ ಈಡೇರಿದ ಬಳಿಕ ತಾಯಿ ಜಗನ್ಮಾತೆ ತನ್ನಿಷ್ಟದಂತೆ ಬಯಸೋದೊಂದೇ, ಅದುವೇ ಅರಿಶಿನ ಕುಂಕುಮ, ಮಡ್ಲಕ್ಕಿ ಮತ್ತು ಸೀರೆ ಮಾತ್ರ. ಭಕ್ತರ ಕೋರಿಕೆ ಏನೇ ಇದ್ದರೂ ಕೂಡ ದೇವಿ ಹೂವಿನ ಪ್ರಸಾದದ ಮೂಲಕ ಕೆಲಸ ಕಾರ್ಯಗಳ ಹಾಗೂ ಹೋಗುಗಳನ್ನು ತಿಳಿಸುತ್ತಾ ಪವಾಡಗಳನ್ನು ಸೃಷ್ಟಿಸುತ್ತಾ ನೊಂದ ಎಷ್ಟೋ ಕುಟುಂಬಗಳಿಗೆ, ಮಕ್ಕಳಿಲ್ಲದೆ ಕಣ್ಣೀರಿಟ್ಟ ಎಷ್ಟೋ ಕುಟುಂಬಗಳಿಗೆ ದಾರಿ ದೀಪವಾಗಿ ನಿಂತು ಪ್ರಸಿದ್ಧಿ ಪಡೆದಿರುವ ತಾಯಿ ಶ್ರೀ ಅಂಬಾದೇವಿ ಇರುವ ಸ್ಥಳವಾದರೂ ಎಲ್ಲಿ ಅಂತೀರಾ? ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಹೊಸಹಳ್ಳಿ ಗ್ರಾಮದಲ್ಲಿ. ಹೌದು, ಶ್ರೀ ಅಂಬಾದೇವಿಗೆ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಆರತಿ ಉತ್ಸವ ನಡೆಸಿದ ಸಾವಿರಾರು ಭಕ್ತರು, ರಾಜ್ಯ ಹಾಗೂ ಹೊರ ರಾಜ್ಯಗಳ ಸಾವಿರಾರು ಭಕ್ತರು ಶ್ರೀ ಅಂಬಾದೇವಿಯ ದರ್ಶನ ಪಡೆಯಲು ಆಗಮಿಸುತ್ತಿದ್ದು, ತಮ್ಮ ಇಷ್ಟಾರ್ಥ ಸಿದ್ಧಿಗಳಿಗೆ ತಾಯಿಯ ಮೊರೆ ಹೋಗಿರುವುದು ವಾಡಿಕೆಯಾಗಿದೆ. ಸಾವಿರಾರು ಭಕ್ತರ ಸಮಕ್ಷಮದಲ್ಲಿ ವಿಜೃಂಭಣೆಯಿಂದ ತಾಯಿಯ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ನೆರವೇರಿತು. ಹೊಸಹಳ್ಳಿ, ನೇರಲಹಳ್ಳಿ ಸೇರಿದಂತೆ ಹಲವಾರು ಗ್ರಾಮಗಳ ಮಹಿಳೆಯರು ಶ್ರೀ ಅಂಬಾದೇವಿಗೆ ಆರತಿ ಉತ್ಸವ ನೆರವೇರಿಸುವ ಮೂಲಕ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ನಾರು ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಬಿಕೆ ಮಂಜುನಾಥ್, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮದಮಡು ರಂಗಸ್ವಾಮಿ, ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷ ಈಶ್ವರಯ್ಯ, ಮುಖಂಡ ರೂಪೇಶ್ ಕೃಷ್ಣಯ್ಯ, ಮಹೇಶ್, ಎಸ್ಕೆ ಕುಮಾರ್, ಶ್ರೀ ಅಂಬಾದೇವಿ ದೇವಸ್ಥಾನದ ಪ್ರಧಾನ ಅರ್ಚಕ ಶಶಿಧರ್, ನಟರಾಜ್, ಪರಮೇಶ್, ತಿಪ್ಪೇಸ್ವಾಮಿ ಸೇರಿದಂತೆ ನೂರಾರು ಭಕ್ತರು ಉಪಸ್ಥಿತರಿದ್ದರು.
ಭವಾನಿ ದೇವಿ ಭವಾನಿ ದೇವಿ ಭವಾನಿ ಮಾ ದೇವಿ ಭವಾನಿ ದೇವಿ ಭವಾನಿ ಪೂಜಿತೇನೆ ನಿನ್ನ, ಪೂಜಿತೇನೆ ನಿನ್ನ ಜಗಂದಿತ ನಿನ್ನ ಚರಣಾಂಬುಜವ ತೋರಿ ಪಾವನ ಮಾಡಿನ. ಪೂಜಿತೇನೆ ನಿನ್ನ ಅಂಬುಜಾಕ್ಷಿಯೇ ನಿನಗೆ ಚಿನ್ನದ ಕುಂಭ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಶಶಿಧರ.
ಈಗ ಈ ದೇವಿ ಎಷ್ಟು ವರ್ಷದಿಂದ ಇಲ್ಲಿ ಈ ಕಾರ್ಯಕ್ರಮ ನಡೀತಿದೆ?
ಇದು ಹದಿನೆಂಟು ವರ್ಷದಿಂದ ಕಾರ್ಯಕ್ರಮ ನಡೀತಾ ಇದೆ. ಹಿಂದೆ ಇದು ನಾಲ್ಕನೇ ತಲೆಮಾರಿನಿಂದ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಮುತ್ತಜ್ಜ, ತಾತ, ನಮ್ಮಪ್ಪ, ಈಗ ನಾನು ಹಿಂಗೆ ಪರಂಪರೆಯಾಗಿ ಪೂಜೆ ಮಾಡ್ಕೊಂಬಂದಾಗಿ.
ಏನು ವಿಶೇಷ ಏನಣ್ಣ ದೇವಸ್ಥಾನ?
ಈ ವಿಶೇಷ ಅಂದರೆ ನಮ್ಮದು ಸ್ವಂತ ಸ್ಥಳ ಶಿರಾಕೋಟೆ. ಮಾರಮ್ಮ ಗದ್ಗೆ ಹಾಕ್ತಿದ್ದಾರೆ ನಾವೇ. ಅಲ್ಲೇನೋ ಗಲಾಟೆ ಮಾಡ್ಕೊಂಡು ನಮ್ಮ ತಮ್ಮ ಮುತ್ತಜ್ಜ ಬಂದುಬಿಟ್ಟಿದ್ರು ಈ ಕಡೆಗೆ. ಬಂದು ಬಾಣಗೆರೆ ಕೆರೆಯಿಂದ ಜಮೀನು ತಗೊಂಡು ಮಾಡೋಣ ಅಂತ ಹೋದರು. ಅಲ್ಲಿ ಇರಲಿಲ್ಲ. ಅವ್ರೇನೋ ಕನಸು ರೂಪದಲ್ಲಿ ಬಂದು ಈ ತಾಯಿ ಈ ಜಾಗಕ್ಕೆ ಕರ್ಕೊಂಬಂದು ಬಿಟ್ಟಂಗಾಯ್ತು. ಆವಾಗ ಇಲ್ಲಿ ಇದೆಲ್ಲ ಅಭಿವೃದ್ಧಿ, ಈ ಅಮ್ಮನ ಹೆಸರು ಹೇಳ್ಕೊಂಡು ಇವತ್ತು ಐವತ್ತು ಎಕರೆ ಜಮೀನು ಅಮ್ಮನ ಹೆಸರಿಗೆ ದೇವಸ್ಥಾನ ಹಿಂಗೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾರೆ. ಅದೇ ಪೂಜೆ ಅವ್ರು ಏನು ಮಾಡ್ಕೊಂಡು ನಡ್ಸ್ಕೊಂಬಂದ್ರೆ ಅದೇ ಥರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ನಮ್ಮ ಈ ಅಮ್ಮಂದು ಮೂಲ.
ಈಗ ಮುಖ್ಯವಾಗಿ ಯಾವ್ಯಾವ ವಾರದಲ್ಲಿ ವಿಶೇಷ ಪೂಜೆಗಳು ಇರುತ್ತೆ?
ಮಂಗಳವಾರ, ಶುಕ್ರವಾರ, ಭಾನುವಾರ
ಆ ದಿನ ಜಾಸ್ತಿ ಜನ ಇರ್ತಾರೆ ಇಲ್ಲಿ.
ಇರ್ತಾರೆ, ಬರ್ತಾರೆ.
ಅಮಾವಾಸ್ಯೆ ಹುಣ್ಣಿಮೆ ತುಂಬ ಇರ್ತಾರೆ.
ಅಮಾವಾಸ್ಯೆ ಹುಣ್ಣಿಮೆಗೂ ಇರ್ತಾರೆ, ಹಾಂ ಇರ್ತಾರೆ.
ವಿಶೇಷವಾಗಿ ಇದು ಪ್ರತಿ ವರ್ಷ ಯಾವಾಗ ಮಾಡ್ತೀರಾ ಸರ್?
ಪ್ರತಿ ವರ್ಷ ಮೇ ತಿಂಗಳಲ್ಲಿ.
ಮೇ ತಿಂಗಳು.
ಈಗ ಇದು ವಾರ್ಷಿಕೋತ್ಸವ ಮಾಡಿದ್ದೀರಿ, ಇದಲ್ಲದೆ ಬೇರೆ ಇನ್ನೇನು ಉತ್ಸವಗಳು?
ಹಾಂ ಈಗ ಹ್ಞೂ ಬೇರೆ ಅಂದರೆ ದಸರಾದಲ್ಲಿ ಉತ್ಸವ ಇರುತ್ತೆ, ಬನ್ನಿ ಮಂಟಪ ಇರುತ್ತೆ, ಅಮ್ಮನವ್ರ ಉತ್ಸವ ಇರುತ್ತೆ, ನವರಾತ್ರಿ ಒಂಬತ್ತು ದಿನ ಅಮ್ಮನ ಪಾರಾಯಣ, ಇದೆಲ್ಲ ಭಕ್ತಾದಿಗಳೆಲ್ಲ ಬಂದು ಪ್ರತಿ ಒಂದೊಂದು ದಿವಸದ್ದು ಒಂದೊಂದು ಭಕ್ತಾದಿಗಳು ಒಂದೊಂದು ಸೀರೆ ಕೊಡಿಸಿ ಅಮ್ಮನವ್ರ ಮಡ್ಲಕ್ಕಿ ಕಟ್ಟಿ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಈಗ
ಮೂಲ ಹೆಚ್ಚಿನದಾಗಿ ಎಲ್ಲೇ ಭಕ್ತರು ಬರ್ತಾರೆ ಸರ್?
ಮೈಸೂರು, ಹುಣಸೂರು, ಬೇಲೂರು, ಅಕ್ಕಪಕ್ಕ ಆಂಧ್ರ ಪ್ರದೇಶದಿಂದ ಬರ್ತಾರೆ, ತಮಿಳ್ನಾಡು ಕೃಷ್ಣಗಿರಿಯಿಂದ ಬರ್ತಾರೆ, ತುಂಬ ತುಂಬ ದೂರದಿಂದ ಎಲ್ಲ ಬರ್ತಾರೆ, ಬಳ್ಳಾರಿ ಕಡೆಯಿಂದ ಬರ್ತಾರೆ.
ಯಾವ ಶಕ್ತಿಗೆ ಜನ ಜಾಸ್ತಿ ಮರಳಾಗಿದ್ದಾರೆ ಅಂತ?
ಇದು ಶಕ್ತಿ ಮರಳಾಗಿರೋ ಪ್ರಶ್ನೆ ಅಲ್ಲ, ಅವ್ರದ್ದು ಸಂತಾನ ಭಾಗ್ಯಗಳಾಗಿದ್ದಾವೆ, ಕಷ್ಟ ಪರಿಹಾರ ಆಗಿದ್ದಾವೆ, ಕೋರ್ಟ್ ಕೇಸ್ಗಳು ಗೆದ್ದಿದ್ದಾವೆ, ಅನೇಕ ಅವ್ರವ್ರ ಕಷ್ಟಗಳು ಯಾವ ಥರ ಇದ್ದಾವೆ ಆ ಥರ ಎಲ್ಲ ಅಯ್ಯಮ್ಮ ಹೆಂಗೆ ಬೇಡ್ಕೊಳ್ತಾಳೆ, ಅಯ್ಯಮ್ಮನ ಕೇಳಿ ಹೂವು ಹೆಂಗೆ ಕೊಡ್ತಾಳೆ, ಆ ಥರ ಅವ್ರ ಕೆಲ್ಸಗಳು ನಡ್ಕೊಂಡು ಹೋಗ್ತಾರೆ.
ಇಲ್ಲಿ ಪ್ರಸಾದ ಹೂವು ಕೇಳುತ್ತೆ ನಾನು ಇದಾಗ ಪ್ರಸಾದ ಕೇಳುತ್ತೆ.
ಆ ಪ್ರಸಾದ ಕೇಳ್ತಾರೆ, ಪ್ರಸಾದ ಕೇಳ್ತಾರೆ, ಅವರೇ ಕೇಳ್ಕೊಳ್ತಾರೆ. ನಾವು ಇಂಥ ಹೂವು ಕೊಡಬೇಕು ಅಂದ್ರೆ ಅಂಥ ಹೂವನ್ನೇ ಕೊಡ್ತಾಳೆ ಆ ತಾಯಿ. ನನ್ಗೆ ಇದೇ ಹೂವು ಬೇಕು ಆ ಹೂವನ್ನೇ ಕೊಟ್ಟಿರ್ತಾಳೆ. ಹಂಗಾಗಿ ಕೆಲಸಗಳು ಸಾಕಷ್ಟು ಆಗಿದ್ದಾವೆ, ಅದೇ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದ್ದಾವೆ. ಅವ್ರು ಕೊಟ್ಟಂಥ ಹತ್ತು ಹತ್ತು ರೂಪಾಯಿ ಕುಡಿಕೊಂಡು ಇದನ್ನೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಈಗ ಈ ದೇವಿಯಲ್ಲಿ ಬರೋದಕ್ಕೆ ಕಾರಣ ಏನು? ಹೀಗೆ ಯಾಕೆ
ಕಾರಣ ಅದೇ ಹೇಳಿನಲ್ಲ, ನಾವು ಅದೇ ನಮ್ಮ ಮಾರಮ್ಮ ಗದ್ಗೆ ಹಾಕ್ತಿದ್ವಿ. ಅಲ್ಲಿ ಯಾಕೋ ನಮಗೆ ನಮ್ಮ ತಾತ ಮುತ್ತಜ್ಜಿಗೆ ಸ್ವಲ್ಪ ಸಮಸ್ಯೆ ಮಾಡಿರು, ನಾನೇ ಬೇಡ ಅಂತ ಹೇಳ್ಬಿಟ್ಟು ಆ ತಾಯಿ, ಆ ಮಾರಮ್ಮ ತಾಯಿನೇ ಈ ಚಾಮುಂಡಿ ತಾಯಿ ಅಂಬಾದೇವಿ ಅಂತೇಳಿ ಅಂಬಾದೇವಿ ನಡ್ಕೊಂಡು ಈ ತಾಯಿನ ಆ ತಾಯಿನ ಈ ತಾಯಿ ಸೇರಿಸ್ಕೊಂಡು ಒಂದೇ ಹೆಸರಿಕೊಂಡು ಅಂಬಾದೇವಿ ಅಂತ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಮೂಲ ಎಲ್ಲಿ ಸರ್ ದೇವರು ಎಲ್ಲಿಂದ ಸರ್ ಮೂಲ ಇದಾಗಿರೋದು?
ಈ ಮೂಲ ಇಲ್ಲೇ ನಾವು ಇಲ್ಲೇ ನೆಲೆಸಿರೋದು.
ಇಲ್ಲೇ ನೆಲೆಸಿರೋದು?
ಮೊದಲು ಉತ್ತದಲ್ಲಿತ್ತು, ಉತ್ತ ಇದು ಮಾಡ್ಕೊಂಡು ಪೂಜೆ ಮಾಡ್ತಿದ್ವಿ. ಈಗ ಶಿಲಾ ಇದು ಮಾಡಿಸಿ ಶಿಲಾವ್ಯಾಸನ ಮಾಡಿಸ್ತೀವಿ.
ಈಗ ಇಲ್ಲಿ ಭಕ್ತಾದ್ರು ಅನೇಕ ಹೆಣ್ಮಕ್ಳು ಬರ್ತಾರೆ.
ಹ್ಞೂ
ಅವರು ಈಡೇರಿಕೆ ಬ- ಈಡೇ- ಈಡೇರಿಕೆ ಅವರ ನೆರವೇರೋದಕ್ಕೆ ಯಾವ ರೀತಿ ಪೂಜೆ ಪುನಸ್ಕಾರಗಳು?
ಹಾಂ
ಹರಕೆ ಯಾವ ಥರ ತೀರಿಸ್ತಾರೆ ಅಂತ?
ಅವ್ರ ಆರ್ಕೆ ಯಾವ ಥರ ಅಂದರೆ, ಅವ್ರ ಅಯ್ಯಮ್ಮಗೆ ಸೀರೆ ಮಡ್ಲಕ್ಕಿ ಅಂದರೆ ತುಂಬ ಇಷ್ಟ. ನಾನು ಸೀರೆ ಮಡ್ಲಕ್ಕಿ ಕೊಡ್ತೀನಿ ಕಣವ, ಮಾಡ್ಕೊಂಡು ಹೋಗು, ಹಣದ ಅವಶ್ಯಕತೆ ಕೇಳಲ್ಲ. ಅಯ್ಯಮ್ಮ ಸೀರೆ ಮಡ್ಲಕ್ಕಿನೇ ಇಷ್ಟ. ನಾನು ಸೀರೆ ಮಡ್ಲಕ್ಕಿ ತತ್ತೀನಿ, ನೆಕ್ಸ್ಟ್ ವಾರಕ್ಕೆ ಅವ್ರ ಕೆಲಸ ಆಗಿರುತ್ತೆ, ನೆಕ್ಸ್ಟ್ ವಾರಕ್ಕೆ ಅವ್ರು ನಮ್ಮ ಸೀರೆ ಮಡ್ಲಕ್ಕಿ ನಮ್ದು ಉಡ್ಸಿ ಕಟ್ರಿ ಅಂತ ಬರ್ತಾರೆ.
ಈ ವಿಶೇಷವಾಗಿ ಬನ್ನಿ ಮರಕ್ಕೆ ತಾಯಿ ತೊಟ್ಲು ಎಲ್ಲ ಕಟ್ಟಿದ್ದಾರೆ, ಅದು ವಿಶೇಷತೆ ಏನು
ಅದು ಆ ತೊಟ್ಲು ಎಷ್ಟು ಕಟ್ಟಿದ್ರೆ ಅಷ್ಟು ಜನಕ್ಕೂ ಸಂತಾನ ಭಾಗ್ಯ ಆಗಿದೆ, ಸಂತಾನ ಭಾಗ್ಯ ಆಗಿದೆ.
ಸಂತಾನ ಬಗ್ಗೆ?
ಅದೇನು ಎಷ್ಟು ಜನ ಕಟ್ಟಿದ್ದಾರೆ ಅಷ್ಟು ಜನಕ್ಕೂ ಸಂತಾನ ಭಾಗ್ಯ ಆಗಿದೆ. ಅದು ಫೇಲ್ ಇಲ್ಲ ಅದು. ಹ್ಞೂ
ಇದು ಪ್ರತಿ ವರ್ಷ ಇದೇ ಥರ ನಡ್ಕೊಂಡು ಹೋಗ್ತಾ ಇದೆ ಹದಿನೆಂಟು ವರ್ಷದಿಂದ.
ಹಾಂ ನಡ್ಕೊಂಡು ಹಾಂ ಐದು ಹದಿನೆಂಟು ವರ್ಷದಲ್ಲಿ ಇದು ನಾವು ಅಮ್ಮನವರು ದೇವಸ್ಥಾನ ಪ್ರತಿಷ್ಠಾಪನೆ ಮೊದಲು ಮೂಲ ಮನೆಗೆ ಪೂಜೆ ಮಾಡ್ಕೊಂಡಿದ್ವಿ. ಆಮೇಲೆ ಒಂಥರ ಮಂಟಪ ಥರ ಮಾಡಿದ್ರು. ಹಿಂಗೆ ಮಾಡಿ ಇವಾಗ ದೇವಸ್ಥಾನ ಮಾಡ್ಕೊಂಡು ಈಗ ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಜಾತ್ರಾ ಮಹೋತ್ಸವ ಮುಂದಿನ ಮಾಡೋ ಇದು ರಥಯಾನ ಮಾಡೋ ಪ್ಲಾನ್ ಇದೆಯಾ ಸರ್ ಮುಂದಿನ ದಿನಗಳಲ್ಲಿ?
ಇದೆ ಇದೆ
ಇದೆಯಾ? ಭಕ್ತರೆಲ್ಲ ಏನು ಹೇಳ್ತಾರೆ ಸರ್? ಮುಂದೆ ಏನೋ ಮಾಡಬೇಕು ಇನ್ನೂ ಜೋರಾಗಿ ಅಂತ ಭಕ್ತರು ಹೇಳ್ತಾರ?
ಹೇಳ್ತಾರೆ. ನಾವೇ ಸಕಾರ ಈಗ ತಗೊಳ್ರಿ, ಬೆಂಗಳೂರಿಂದ ತರಕಾರಿಗೆ ಇನ್ನು ನಾನು ಜೀವಮಾನ ಇರೋವರೆಗೂ ನಾನು ತರಕಾರಿ ಬೇರೆ ತಕೋ ತಕೋಕೊಡುದು. ಅಕ್ಕಿ ಇವಾಗ ಆರ್ ಆರ್ ರೆಸಿಡೆನ್ಸಿ ಅವರು, ಅನ್ನ ನಮ್ಮ ಶಿರಾದವರು, ಅವ್ರ ಅನ್ಸಂತರ್ಪಣೆ ನಮ್ಮ ಜೀವನ ಇರೋವರೆಗೂ ನಾವು ಮಾಡಿಸ್ಕೊಂಡು ಹೋಗ್ತೀವಿ. ನಮಗೆ ಕೊಡಿ. ನೂರ ನೂರಾರು ಜನ ಅಕ್ಕಿ ಮೂಟೆಗಳು ತಂದು ತಂದು ಹಾಕೋಗಿದ್ದಾರೆ. ಇವತ್ತು ನೂರಾರು ಜನ ಸಾವಿರಾರು ಜನ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಿಂಗೆ ಬಂದವರಿಗೆ ಈ ಶುಕ್ರವಾರ ಮಂಗಳವಾರ ಬಂದವರಿಗೆ ನಾವು ನಮ್ಮ ಕೈಲಾದಷ್ಟು ಒಂದು ಇಪ್ಪತ್ತೈದು ಐವತ್ತು ಜನಕ್ಕೆ ನಮ್ಮ ಶಕ್ತಿ ಅನುಸಾರ ಅನ್ನ ಹಾಕ್ತಾ ಇದ್ದೀವಿ. ಪೌರ್ಣಮಿ ಅಮಾವಾಸ್ಯೆಗೆ ಬಂದವರಿಗೆ ಯಾರಿಗೆ ಅಕಸ್ಮಾತ್ ಲೇಟ್ ದೂರ ಹೋಗೋರಿಗೆ ಲೇಟ್ ಆದಾಗ ಅವ್ರಿಗೆ ಅವ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಕೆಲವು ರೂಮ್ಗಳು ಬಾತ್ರೂಮ್ ಎಲ್ಲ ಮಾಡಿಕೊಟ್ಟಿದ್ದೀವಿ ಉಳ್ಕೊಳೋದು.
ವಿಶೇಷವಾಗಿ ಅಮಾವಾಸ್ಯೆ ಏನು ಸರ್ ಸ್ಪೆಷಲ್ ಏನು ಅಂತ ಅಮ್ಮಂದು?
ಅಮ್ಮಂದು ವಿಶೇಷವಾಗಿ ಅಮ್ಮನ ತೊಳೆದಿರೋ ನೀರು ಬಂದು ಭಕ್ತಾದಿ ಮೇಲೆ ಹಾಕ್ತೀವಿ. ಹಾಕಿ ಅವ್ರಿಗೊಂದು ಪೂಜೆ, ಅದೇನೋ ಆ ನೀರು ಹಾಕಿದ್ರೆ ಅವ್ರಿಗೆ ಸಂತುಷ್ಟಿ, ಅವ್ರಿಗೆ ಅಭಿವೃದ್ಧಿ ಇವೆಲ್ಲ ಆಗ್ತವೆ.
ಈ ಏನಾದರೂ ಗಾಳಿ ಅಥವಾ ಆ ಥರದ್ದೇನೋ ಸಮಸ್ಯೆನ ಬಗೆಹರಿಸುತ್ತಾ ತಾಯಿ?
ಆಗಿದೆ
ಆಗಿದ್ದಾವ?
ಈ ವಾಮಾಚಾರ
ಆಗಿದೆ.
ತುಂಬ ಇದೆ ವಾಮಾಚಾರ ಆ ಥರದ್ದೆಲ್ಲ
ಅದು ಇದು ಎಲ್ಲ ಮಾಡ್ತಾರಲ್ಲ ಸರ್, ಆ ಥರದ್ದು
ಹಾಂ,
ಅದೇನಾದ್ರು
ಏನಾದ್ರು ಬಗೆಹರುತ್ತಾ ಇಲ್ಲಿ ಬಂದ್ರೆ?
ನಾವು ವಾಮಾಚಾರದ ಬಗ್ಗೆ ನಾವು ಆಗೈತೆ ಇಲ್ಲ ಅಂತ ಗೊತ್ತಿಲ್ಲ. ಕಷ್ಟ ಅಂತ ಕೇಳಿದಾಗ ಬಗೆಹರಿದಿದ್ದಾವೆ.
ಕಷ್ಟ ಅಂತ
ಕಷ್ಟಕ್ಕೆ ಅಂತ ಕೇಳಿದಾಗ ಹಣಕಾಸಿನ ಸಮಸ್ಯೆ ಇರ್ಬೋದು, ಮನೆಗೆ ಫ್ಯಾಮಿಲಿ ಒಡಕಿರ್ಬೋದು, ಹಾಂ ಮತ್ತೆ ಎಷ್ಟು ಎರಡು ವರ್ಷ ಹೆಣ್ಮಗ ಬಿಟ್ಟೋಗಿರೋಂಥ ಸಂಸಾರಗಳು, ನೂರಾರು ಸಂಸಾರಗಳು ಕೂಡ ಹಾಕಿರೋಂಥ ಸನ್ನಿವೇಶ ಇದೆ ಇಲ್ಲಿ.
ಬಂದವ್ರ ಮೂಲ ಅರ್ಕೆ ಮಾಡ್ಕೊಂಡ್ರೆ ಸಾಕು. ಒಟ್ಟು ಅಮ್ಮಂಗೆ ಏನಂದ್ರೆ ಮಡ್ಲಕ್ಕಿ ಒಂದೇ, ಮಡ್ಲಕ್ಕಿ ಸೀರೆ ಅಷ್ಟೇ ಇಷ್ಟ.
ಮೊಡ್ಲಕ್ಕಿ ಸೀರೆ ಅಷ್ಟೆ ಅಷ್ಟೆ.
ಈಗ ಇಲ್ಲಿ ಬರೋರ್ಗೆ ಸರ್, ಈಗ ಶಿರಾ ಮಾರ್ಗದಿಂದ ಬರ್ಬೇಕಂದ್ರೆ ಯಾವ ಕಡೆಯಿಂದ ಬಂದ್ರೆ ಇದು ಈಸಿ?
ಹ್ಞೂ ಶಿರಾಯಿಂದ ಪಟ್ನಾಯಕನಹಳ್ಳಿ, ಪಟ್ನಾಯಕನಹಳ್ಳಿಯಿಂದ ಬಸ್ಸು ಈ ಕಡೆಗೆ ಇಲ್ಲ, ಆಟೋ ಕನ್ವೆಂಟ್ ಅಲ್ಲಿಂದ ಬರ್ಬೋದು.
ಆಟೋಗಳು ಸಿಗುತ್ತೆ.
ಹ್ಞೂ ಈ ಕಡೆಯಿಂದ ಅಮರ ಇದರಿಂದ ಬರೋರು ಬರ್ಗೂರಿಂದ ಗೋಪಿಕುಂಟೆ ಮಾರ್ಗವಾಗಿ ಹಿಂಗೆ ಬರ್ತಾರೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.